ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರವಾ ಇಡ್ಲಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ಎಲ್ಲರಿಗೂ ಇಷ್ಟವಾಗುವಂತಹ ಇಡ್ಲಿ ಮತ್ತು ಹೆವಿ ಇರುತ್ತೆ, ತಿನ್ನಲು ಕೂಡ ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಅದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ತಕ್ಷಣ ಕರಿಬೇವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ. ಅದರ ನೆಕ್ಸ್ಟ್ ನಾನಿಲ್ಲಿ ಗೋಡಂಬಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ ಕೂಡ ಸ್ವಲ್ಪ ಫ್ರೈ ಆದ ತಕ್ಷಣವೇ ನಾನು ರವಾವನ್ನು ಹಾಕ್ತಾಯಿದ್ದೀನಿ. ಸಣ್ಣ ರವೆ ಅಂತ ಹೇಳ್ತೀವಿ, ಸೂಜಿ ಅಂತ ಹೇಳ್ತೀವಲ್ಲ, ಬಾಂಬೆ ರವೆ ಅಂತ ಕೂಡ ನಾವು ಹೇಳ್ತೀವಿ. ನಾನಿಲ್ಲಿ ಒಂದು ಉದ್ದ ಗ್ಲಾಸ್ ಒಳಗೆ 1.5 ಗ್ಲಾಸಷ್ಟು ರವಾವನ್ನು ತೊಗೊಂಡಿದ್ದೀನಿ. ನಾವೊಂದಿಲ್ಲಿ 6 ಜನಕ್ಕಾಗುವಷ್ಟು ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. 6 ಜನ ಸಫಿಷಿಯೆಂಟಾಗಿ ತಿಂದುಬಿಟ್ಟು ಇನ್ನೂ ಒಂದೆರಡು ಉಳಿಬೇಕು, ಆ ರೀತಿಲಿ ಮಾಡ್ತಾಯಿದ್ದೀನಿ. ನೋಡಿರಿ, ರವಾನ ಕೂಡ ನೀಟಾಗಿ ನಾನೇನು ಮಾಡಿದೆ, ಹುರ್ಕೊಂಡೆ. ಹುರಿದು ಆದಮೇಲೆ ಸ್ವಲ್ಪ ಹೊತ್ತು ಆರಬೇಕದು. ಹಿಂದಿನ ದಿವಸ ನಾವು ಬೆಳಗ್ಗೆ ಮಾಡ್ತೀನಿ ಅಂತಂದರೆ ಹಿಂದಿನ ದಿವಸ ಅಥವಾ 2-3 ದಿವಸ ಮುಂಚೆನೂ ಮಾಡಿ ಕಂಟೈನರ್ ಒಳಗೆ ಹಾಕಿಟ್ರೆ ನಡೆಯುತ್ತೆ, ಏನಾಗೋದಿಲ್ಲ. ವಾರಗಟ್ಟಲೆ ಸ್ಟೋರ್ ಮಾಡ್ಬೋದು. ನಾನು ಹುರಿದಿಟ್ಟಂತಹ ಒಂದು ರವಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಾನಿಲ್ಲಿ 1.5 ಕ್ಯಾರೆಟ್ ತುರ್ಕೊಂಡಿದ್ದೆ, 1.5 ಕ್ಯಾರೆಟಷ್ಟನ್ನು ಹಾಕ್ತಾಯಿದ್ದೀನಿ. ಅರ್ಧ ಬಟ್ಲಷ್ಟು ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನೀಟಾಗಿ ಅದನ್ನು ಕಡ್ಕೋಬೇಕು. ಎರಡನ್ನೂ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಪೂರ್ತಿ. ಆಮೇಲೆ ನಾನು ಮೊಸರನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವೀಗ ಮೊಸರು ಹಾಕ್ತೀನಿ ನೋಡಿರಿ. ಇದನ್ನೆಲ್ಲ ಮುಂಚೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಆ ಕಡ್ದಿಟ್ಕೊಂಡಂತಹ ಸ್ವಲ್ಪ ಬೀಟ್ ಮಾಡ್ಕೊಂಡಿದ್ದೀನಿ. ಕಡದೇನೆಂದರೆ ಮಜ್ಜಿಗೆ ಇದರಲ್ಲಿ ಕಡ್ದಿಲ್ಲ, ಬೀಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ. ಇವಾಗ ಇದನ್ನು ನೀಟಾಗಿ ಪೂರ್ತಿಯಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು 5 ನಿಮಿಷ ಏನು ಮಾಡಬೇಕು, ಹಾಗೆ ಇಡಬೇಕು. ರವೆ ಏನಾಗ್ಬಿಡುತ್ತೆ, ಎಲ್ಲ ನೀರನ್ನು ಹೀರ್ಕೊಂಡ್ಬಿಡೋದು, ಮೊಸರನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ. ಆಮೇಲೆ ನಮಗೆ ಮತ್ತೆ ಎಷ್ಟು ಪ್ರಮಾಣದೊಳಗೆ ನಾನು ಸ್ವಲ್ಪ ಇಲ್ಲಿ ಅಡುಗೆ ಸೋಡಾ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಇಟ್ಟಾದಮೇಲೆ ಅದು ಎಷ್ಟು ಪ್ರಮಾಣದಾಗ ಮತ್ತೊಂದು ಸ್ವಲ್ಪ ನಿಮ್ಗೆ ಮೊಸರು ಮತ್ತು ಸ್ವಲ್ಪ ನೀರು ಹಿಡಿದ್ರೆ ಕೂಡ ನಾವೇನು ಮಾಡ್ಬೋದು, ಹಾಕೋಬೋದು. ನಾನಿಲ್ಲಿ ಇಡ್ಲಿ ತಟ್ಟೆಯನ್ನು ತೊಗೊಂಡಿದ್ದೀನಿ. ಇಡ್ಲಿ ತಟ್ಟೆಗೆ ಗೋಡಂಬಿಯನ್ನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟನ್ನು, ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ನಾನು ಅದನ್ನು ತೆಗೆದು ನೋಡ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾದರೆ ಇಡ್ಲಿ ಗಟ್ಟಿ ಆಗಿಬಿಡುತ್ತೆ. ನಾನು ಉಳಿದಂತಹ ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಸ್ವಲ್ಪ ನೀರನ್ನು ಕೂಡ ನಾವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ಸರಿ ಹೋಗಿದೆ. ಇವಾಗ ನಾನು ಇದನ್ನು ಇಡ್ಲಿ ಪಾತ್ರೆ ಇದಕ್ಕೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಇದೇ ಥರ ಎಲ್ಲ ಇಡ್ಲಿ ಪಾತ್ರೆಗೂ ಇದೇ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ಮೇಲೆ ಇಡ್ಲಿ ಹಿಟ್ಟನ್ನು ನಾವು ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಒಂದು ಪಾತ್ರೆಗೂ ಹಾಕಾಯಿತು. ಹೊರಗಡೆ ಎಷ್ಟೊಂದು ಕಾಸ್ಟ್ಲಿ ಇರುತ್ತೆ ಈ ಇಡ್ಲಿನ, ಮನೇಲೇ ಬೇಗ ಮಾಡ್ಕೋಬೋದು. ರವೆ ಒಂದು ಹುರಿದಿಟ್ಕೊಂಡ್ಬಿಟ್ರೆ ಮಾಡೋದು ಬಹಳ ಟೈಮ್ ಹಿಡಿಯೋದೇನೇ ಇಲ್ಲ. ಏನು ಕ್ಯಾರೆಟ್ ತುರಿ ಒಂದು ಕಾಯಿ ತುರಿ ತುರ್ಕೊಂಡ್ಬಿಟ್ರೆ ಮುಗಿದು ಹೋಯಿತು, ಇಡ್ಲಿ ರೆಡಿ ಆಗುತ್ತೆ ನೋಡಿ. ಒಂದು 10 to 15 minutes ಅಷ್ಟು ನಾವೇನು ಮಾಡಬೇಕಾಗುತ್ತೆ, ಇದನ್ನು ಬೇಯಿಸ್ಬೇಕಾಗತ್ತೆ. ಇದ್ರ ಜೊತೆ ಚಟ್ನಿ, ಅದು ಬಾಂಬೆ ಸಾಗು ಅಂತ ಹೇಳ್ತೀವಿ, ಆಲೂಗಡ್ಡೆಲಿಂತ್ರ ಮಾಡುವಂಥದ್ದು, ಅದು ಕೂಡ ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ನಾರ್ಮಲಾಗಿ ಇಡ್ಲಿಗೆ ಮಾಡುವಂತಹ ಸಾಂಬಾರು ಕೂಡ ಓಕೆ, ಅದೇ ಬೇಕಂತನೂ ಏನಿಲ್ಲ. ನಾನಿಲ್ಲಿ ಚಟ್ನಿ ಮತ್ತು ಬಾಂಬೆ ಸಾಗು ಕೂಡ ಮಾಡಿದ್ದೀನಿ ನೋಡಿರಿ. ಹಿಟ್ಟು ಬೆಂದಿದೆ ಈಗ ನೋಡಿರಿ, ಇಡ್ಲಿ ಬೆಂದಿದೆ ನೋಡ್ತಾ ಇದ್ರೆ ಅಂಟ್ಕೊಳ್ಳಿಲ್ಲ. ಸ್ಪೂನೇ ಬೇಕಂತ ಏನಿಲ್ಲ, ನೀಟಾಗಿ ಬಿಸಿ ಬಿಸಿ ಇದೆ. ಹಾಗೆ ಕೈಯಲ್ಲಿ ಕೂಡ ತೆಗಿಬೋದು, ಸ್ಪೂನಲ್ಲಿ ಕೂಡ ತೆಗಿಬೋದು ನೋಡಿ. ಬಿಸಿ ಬಿಸಿ ಆದಂತಹ ರವಾ ಇಡ್ಲಿ ತಿನ್ನಲು ರೆಡಿಯಾಗಿದೆ. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದರ ಮಜಾನೇ ಬೇರೆ ಇರುತ್ತೆ, ಬಹಳ ರುಚಿಯಾಗಿರುತ್ತೆ ನೋಡಿ. ಬಾಂಬೆ ಸಾಗು ಕೂಡ ಮಾಡ್ಕೊಂಡಿದ್ದೀನಿ ನಾನು, ಅದ್ರ ಜೊತೆ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಒಂದನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಅಷ್ಟೇ ನೋಡೋಕೆ ಎಷ್ಟು ಚೆಂದ ಕಾಣ್ತಾ ಇದೆಯೋ ಅಷ್ಟೇ ತಿನ್ನಲು ಕೂಡ ರುಚಿಯಾಗಿದೆ, ಅಷ್ಟೇ ಸಾಫ್ಟ್ ಕೂಡ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.